ದಾರುಲ್ ಉಲೂಮ್ ಮಹಮ್ಮದಿಯಾ ಉರ್ದು ಹಿರಿಯ ಪ್ರಾಥಮಿಕ ಶಾಲೆ ಮಹಾಲಿಂಗಪುರ ಸನ್ 2024-25ನೇ ಸಾಲಿನ ಶಾಲಾ ಸಂಸತ್ತು ಚುನಾವಣಾ ಷರತ್ತುಗಳು. ಅಭ್ಯರ್ಥಿ ನಾಮನಿರ್ದೇಶನ ದಿನಾಂಕ 19-7-2024ರಿಂದ 20-7-2024ರ ತನಕ ನಿಗದಿಯಾಗಿದೆ. ಚುನಾವಣೆ ಜರುಗುವ ದಿನಾಂಕ 25-7-2024. ಮತ ಚಲಾಯಿಸುವ ಸಮಯ ಮುಂಜಾನೆ 10:30ರಿಂದ 1ರ ತನಕ. ಸದರಿ ಚುನಾವಣೆಯಲ್ಲಿ ಸ್ಪರ್ಧಿಸಲು ವಿದ್ಯಾರ್ಥಿಗಳು 7 ಮತ್ತು 8ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿರಬೇಕು. ಮತ ಚಲಾಯಿಸಲು ವಿದ್ಯಾರ್ಥಿಯ ಶಾಲಾ ಐಡಿ ಅಥವಾ ಆಧಾರ್ ಕಾರ್ಡ್ ಕಡ್ಡಾಯವಾಗಿರುತ್ತೆ. ನಕಲಿ ವಿದ್ಯಾರ್ಥಿಗಳು ಮತ ಚಲಾವಣೆಯಲ್ಲಿ ಸಿಕ್ಕಿಬಿದ್ದಾಗ ಸೂಕ್ತ ಕ್ರಮ ಜರುಗಿಸಲಾಗುತ್ತೆ. ಬೋಧಿಸುವ ಸಿಬ್ಬಂದಿ ವರ್ಗಕ್ಕೆ ಮಾತ್ರ ಮತ ಚಲಾಯಿಸುವ ಅವಕಾಶವಿರುತ್ತೆ. ಮತ ಚಲಾಯಿಸಲು ವಿದ್ಯಾರ್ಥಿಗಳಿಗೆ ಶಾಲಾ ಸಮವಸ್ತ್ರ ಕಡ್ಡಾಯವಾಗಿರುತ್ತೆ. 4ನೇ ತರಗತಿಯಿಂದ 8ನೇ ತರಗತಿಯವರೆಗಿನ ಎಲ್ಲ ವಿದ್ಯಾರ್ಥಿನಿಯರು ಮತ ಚಲಾಯಿಸುವ ಹಕ್ಕು ಹೊಂದಿರುತ್ತಾರೆ. ಅಭ್ಯರ್ಥಿಗಳಿಗೆ ತಮ್ಮ ಪಕ್ಷದ ಪ್ರಚಾರ ಮಾಡಲು ದಿನಾಂಕ 19-7-2024ರಿಂದ 23-7-2024ರವರೆಗೆ ಅವಕಾಶವಿರುತ್ತೆ.